ಕಾಯೋಣ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸುವ ಆ ಸುಕ್ಷಣಕ್ಕಾಗಿ.
ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ ಉಘೇ.
ಆಯ್ತು ಆಯ್ತು, ಹೋಗಿ ಹೋಗಿ ಮುಂದೆ ಕೊಟ್ಟಕಣ ನೀನು. ಒಂದು ಸೆಕೆಂಡ್, ಒಂದು ಸೆಕೆಂಡ್, ದಯವಿಟ್ಟು ಮೇಡಮ್. ಓಂ ಯೋ ವೈತಾಂ ಬ್ರಹ್ಮಣೋ ವೈತಾಮೃತೇನಾವೃತಾಂ ಪರೇ ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚ ಆಯುಷ್ಕೀರ್ತಿಂ ಪ್ರಜಾಂ. ಹಾ, ಹೌದು, ಅಲ್ಲ, ಸೀರೆ ಕೊಡ್ತೀನಿ ಅಂತ
ಮೇಡಮ್, ಸ್ವಲ್ಪ
ಒಂದು ನಿಮಿಷ.
ಒಂದೇ
ಪ್ರೊಸೀಜರ್ ಪ್ರೊಸೀಜರ್
ಸಿ ಎಂ ಸಾಹೇಬ್ ಮುಗಿದ್ಮೇಲೆ.
ಮೇಡಮ್.
ಮೇಡಮ್, ಆ ಕಡೆಯಿಂದ ಕೊಡಿ ಮೇಡಮ್, ಆ ಕಡೆಯಿಂದ ಕೊಡಿ, ಸೈಡಿಂದ ಕೊಡಿ ಮೇಡಮ್, ಸೈಡಿಂದ ಕೊಡಿ.
ಕೊಡಿ ಸೀರೆ ಕೊಡಿ, ಸೀರೆ ಕೊಡಿ.
ಕೊಡಿ ಮೇಡಮ್, ಕೊಡಿ ಮೇಡಮ್, ಕೊಡಿ ಮೇಡಮ್.
ಇರಿ, ಇರಿ, ಇರಿ.
ಒಂದು ಕವರ್ ಕೊಡಿ, ಒಂದು ಕವರ್ ಇಲ್ವಾ?
ಇದೆ ಇದೆ.
ವೇದಿಕೆಗೆ ಆಗಮಿಸ್ತಾ ಇದ್ದಾರೆ ನಮ್ಮ ಘನ ಕರ್ನಾಟಕ ಸರ್ಕಾರದ ಹೆಮ್ಮೆಯ ಮುಖ್ಯಮಂತ್ರಿಗಳು.
ಇದೀಗ ಮೈಸೂರು ಝಗಮಗಿಸ್ತಾ ಇದೆ ದೀಪಾಲಂಕಾರದಿಂದ. ಈ ಬಾರಿಯ ವಿಶೇಷ ಹನ್ನೊಂದು ದಿನಗಳು ನಮ್ಮ ದಸರಾ ನಡೀತಾ ಇದೆ. ಪ್ರತಿದಿನವೂ ವಿಶೇಷವಾಗಿ ತಾಯಿಗೆ ಅಲಂಕಾರವನ್ನು ಮಾಡಿ
ದೇವತೆಯಾಗಿದ್ದು ಆ ನಮೋಸ್ತುತೆ. ತಾಯಿ ಚಾಮುಂಡಿಯೇ ಅಧಿದೇವತೆ ಶಕ್ತಿ ದೇವತೆಯಾಗಿದ್ದು ಆ ತಾಯಿಗೆ ಪೂಜೆಯನ್ನ ಸಲ್ಲಿಸಿ ಪುಷ್ಪಾರ್ಚನೆಯನ್ನು ನಮ್ಮ ಹೆಮ್ಮೆಯ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉದ್ಘಾಟಕರು, ಗಣ್ಯರು ಸರ್ವರು ಕೂಡ ತಾಯಿಯಲ್ಲಿ ಪೂಜೆಯನ್ನ ನೆರವೇರಿಸಿ ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಇದ್ದಾರೆ. ರಾಜ್ಯದ ಹಾಗೂ ರಾಜ್ಯದ ಜನತೆಯ ಸರ್ವಾಂಗೀಣ ಶ್ರೇಯೋಭಿವೃದ್ಧಿಗಾಗಿ ತಾಯಿಯಲ್ಲಿ ನಮನವನ್ನ ಸಲ್ಲಿಸಿ ಪ್ರಾರ್ಥನೆಯನ್ನ ಸಲ್ಲಿಸಿ ಇನ್ನೀಗ ಕಾರ್ಯಕ್ರಮವನ್ನ ಉದ್ಘಾಟಿಸುವುದಕ್ಕೆ ಮುನ್ನುಗ್ತಾ ಇದ್ದಾರೆ. ದುಷ್ಟ ದಮನೆ ಶಿಷ್ಟ ರಕ್ಷಕಿಯಾದಂತಹ ತಾಯಿ ಚಾಮುಂಡಿಗೆ ನಮ್ಮೆಲ್ಲರ ನಮೋ.
ಇದೀಗ ನಾಡಹಬ್ಬ ದಸರಾ ವಿದ್ಯುಕ್ತವಾಗಿ ಚಾಲನೆಗೊಂಡಿದೆ. ಎಲ್ಲ ಅತಿಥಿ ಗಣ್ಯರು ಮತ್ತೆ ಆಸೀನರಾಗ್ತಾ ಇದ್ದಾರೆ ಬಂಧುಗಳೇ.